ಅಯ್ಯೋ ಅಯ್ಯೋ, ನಮ್ಮ ಮೀಟು ಮುಖ್ಯರನ್ನು ಆ ಬ್ರಿಟಿಷರು ಬೂಟುಗಾಲಿನಿಂದ ಹೊಡೆದು ಮನೆಯಿಂದ ಕರೆದುಕೊಂಡು ಹೋದರು.
ಕೆಂಪು ಮುಚ್ಚಲಿಗೆ ಧಿಕ್ಕಾರ!
ಧಿಕ್ಕಾರ!
ಮೀಟು ಬುಕ್ಕಿಯನ್ನು ಏಕೆ ಬಂಧಿಸಿದಿರಿ? ಅವನು ಮುಕ್ತ, ಅವನು ಏನು ಮಾಡಿಲ್ಲ. ಹೀಗೆ ನಿಮಗೆ ಮನಸ್ಸಿಗೆ ಬಂದಂತೆ ಮಾಡಲು ನಿಮಗೆ ಯಾವ ಹಕ್ಕಿಲ್ಲ.
ಆತ್ಮೀಯ ಬುಡಕಟ್ಟು ಸಹೋದರರೇ, ನನ್ನ ಮಾತು ಕೇಳಿ. ನಮ್ಗೆ ಇದೇನು ಹೊಸ್ತಲ್ಲ. ಎಷ್ಟೋ ಸಾರಿ ಬ್ರಿಟಿಷರು the notified ಕಾನೂನಡಿಯಲ್ಲಿ ನಮ್ಮನ್ನ ಬಂಧಿಸಿದ್ದು, ನಮಗೆ ಕಳ್ಳರು, ಸುಳ್ರು, ನಯವಂಚಕರು, ದರೋಡೆಕೋರರು ಅಂತ ಸುಳ್ಳು ಸೃಷ್ಟಿ ಮಾಡಿ ನಮ್ಮನ್ನ ಶೋಷಣೆ ಮಾಡ್ತಿದ್ದಾರೆ.
ಈ ಕಾಯ್ದೆಯನ್ನು ರದ್ದುಗೊಳಿಸಲು ಇದೇ ಸರಿಯಾದ ಸಮಯ. ಮೀಟು ಮುಖ್ಯ ರಾತ್ರಿ ನಮ್ ಜೊತೆನೆ ತಾಂಡದಲ್ಲಿ ಬಟ್ಟಿ ಸರಾಯಿ ಕಾಯಿಸ್ಕೊಂಡು ಊಟ ಮಾಡ್ತಿದ್ದ. ಅವನು ಯಾವಾಗ ಕಳ್ತನಕ್ಕೆ ಹೋದ?
ನಮಗೂ ಗೊತ್ತಿಲ್ಲ.
ಮುಂದೆ ಏನಾಯ್ತು?
ಇದ್ದಕ್ಕಿದ್ದಂತೆ ತುಸು ದೂರ, ತಾಂಡದಿಂದ ತುಸು ದೂರ ಕುದುರೆಗಳ ಹೆಜ್ಜೆ ಸಪ್ಪಳ. ಬ್ರಿಟಿಷರು ಮತ್ತು ಅವರ ಚೇಲ ಭಾರತೀಯ ಪೊಲೀಸರು ನೇರವಾಗಿ ಮೀಟು ಬುಕ್ಕಿಯ ಮನೆಗೆ ನುಗ್ಗಿ ಕೊಳ ತೋರಿಸ್ಕೊಂಡು ಹೋದ್ರು.
ಓ, ಹಂಗಾರ ಅವನು ಸ್ಥಳೀಯ ಮುಖಂಡನಲ್ವಾ?
ಸುಮ್ಮನೆ ಮೊದಲು ರೂಪ್ಲ ಮಾತು ಮುಗಿಸ್ಲಿ. ನಮ್ಮೆಲ್ರಿಗೂ ಗೊತ್ತಿದೆ, ಕೇವಲ ಬಡ ಆದಿವಾಸಿ ಬುಡಕಟ್ಟು ಜನಾಂಗಕ್ಕಲ್ಲದೆ ಎಲ್ಲ ವನವಾಸಿಗಳಿಗೂ ಮೀಟು ಬುಕ್ಕಿಯ ಸಹಾಯ ಮಾಡ್ಯಾನ. ನಾವು ಈಗ ಎಲ್ಲರೂ ಒಟ್ಟಾಗಿ ಸೇರಿ ಮೀಟು ಬುಕ್ಕಿಯನ್ನ ಬಿಡಿಸಬೇಕಾಗಿದೆ.
ಹೌದು.
ಬಿಡಿಸಬೇಕು. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಆದಿವಾಸಿ ಬಂಧುಗಳೇ, ದಯವಿಟ್ಟು ಕೇಳಿ. ನಾವೆಲ್ಲರೂ ಹೋರಾಟ ಮಾಡಿ ನಮ್ಮ ದೇವರ ಮಿಟುಬೇಕು ಬಿಡಿಸಲೇಬೇಕು. ಎಲ್ಲ ಬಡ ಹಸಿದ ಶೋಷಣೆಗಳ ಆದಿವಾಸಿಗಳಿಗೆ ಆತ ಅನ್ನದಾತ, ನಮ್ಮ ಪಾಲಿನ ದೇವರ ಕಡೆಯ. ಆತನಿಗೆ ಸಹಾಯ ಮಾಡದಿದ್ದರೆ ದೇವರು ಅಪರಾಧ.
ಕೇಳಪ್ಪ, ಇದೇನು ನಮ್ಗೆ ಹೊಸ್ತೇನಲ್ಲ. ಜಗತ್ತಾಗ ಯಾರ ಕೊಲೆ ಮಾಡ್ಲಿ, ಯಾರ ದರೋಡೆ ಮಾಡ್ಲಿ, ನಮ್ಮನ್ನೇ ಹೇಳ್ಕೊಂಡು ಹೋಗ್ತಾರ. ವಿನಾಕಾರಣ ನಮ್ಮನ್ನ ಬಂಧಿಸಿಟ್ಟು ಶೋಷಣೆ ಮಾಡಕತ್ತೀರ. ಎಲ್ಲಿವರೆಗೆ ಈ ಶೋಷಣೆ? ಬೇಕೇ ಬೇಕು. ಬೇಕೇ ಬೇಕು. ಮೀಟು ಬುಕ್ಕಿನ. ಮೀಟು ಬುಕ್ಕಿನ. ಮೀಟು ಬುಕ್ಕಿನ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಕಾಡಿನ ವಿಷ ಜಂತುಗಳೇ, ನೀವೇಕೆ ಹೀಗೆ ನಾಯಿಯಂತೆ ಬೊಗಳುತ್ತಿದ್ದೀರಿ? ಮೀಟು ಮುಖ್ಯ ಒಬ್ಬ ಕಳ್ಳ, ಅವನು ನಿರಪರಾಧಿ, ಅವನು ಜೈಲಿನಲ್ಲಿರುವುದೇ ಸರಿ. ಆ? ಅವನು ಕಳ್ಳ, ನಿರಪರಾಧಿ, ಅವನು ಜೈಲಿನಲ್ಲಿರುವುದೇ ಸರಿ.
ಆಗುವುದಿಲ್ಲ, ಅವರನ್ನು ಈಗಲೇ ಬಿಡಬೇಕು.
ಏ, ಏನನ್ನು ಮಾತನಾಡುತ್ತಿದ್ದೀಯಾ?
ಏ ಕೆಂಪು ಮೂತಿಯವನೇ, ಕಾಡು ನಮ್ಮ ಆದಿದೇವತೆ.
ಓಹೋ.
ಅದರೊಳಗೆ ಪ್ರವೇಶ ಮಾಡುವುದನ್ನು ತಡೆಯಕ್ಕೆ ನೀನ್ಯಾರು?
ಏ, ಏನಂದೆ? ಕಾಡು ನಿಮ್ಮ.